ಅವ್ರು ಯೋಚನೆ ಮಾಡಬೇಕು, ಅವ್ರ ಕಾಲದಲ್ಲಿ ಎಷ್ಟು ಸಾರಿ ಪೆಟ್ರೋಲ್ ಡೀಸೆಲ್ ಅನ್ನ ದೇಶದಲ್ಲಿ ಏರಿಸಿದ್ರು ಅನ್ನೋದನ್ನ ಅವರು ಯೋಚನೆ ಮಾಡಬೇಕು ಅಂತ ಹೇಳಿ ಭಾರತೀಯ ಜನತಾ ಪಾರ್ಟಿ ಮುಖಂಡರುಗಳಿಗೆ ಹೇಳೋದಕ್ಕೆ ಬಯಸ್ತೀನಿ. ಹದಿನಾಲ್ಕು ಬಾರಿ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿದ್ರು. ಆಗ ಎಲ್ಲಿತ್ತು ಇವ್ರದ್ದೆಲ್ಲ? ಈಗ ನಾವು ಜಾಸ್ತಿ ಮಾಡಿದ್ದೇವೆ ನಿಜ, ಆದ್ರೆ ಪಕ್ಕದ ರಾಜ್ಯಗಳಿಗೆ ಬಹಳ ದಿವಸದಿಂದ ನಮ್ಮ ರಾಜ್ಯದಲ್ಲಿ ಬಹಳ ಕಡಿಮೆ ಇದೆ, ನಾವು ಜಾಸ್ತಿ ಮಾಡಕ್ ಹೋಗಿರ್ಲಿಲ್ಲ, ಹಿಂದೆನೂ ಮಾಡಿಲ್ಲ, ಈಗನೂ ಕೂಡ ನಾವು ಮಾಡಿರ್ಲಿಲ್ಲ. ಆದ್ರೆ ಈ ಕಂಪ್ಯಾರಿಟಿವ್ ಇದು ನೋಡ್ಕೊಂಡಾಗ ನಮ್ದು ಬಹಳ ಕಡಿಮೆ, ಈಗಲೂ ಕಡಿಮೆ ಇದೆ. ಇಷ್ಟು ಜಾಸ್ತಿ ಮಾಡಿ ನಾವು ಮೂರು ರೂಪಾಯಿ ಜಾಸ್ತಿ ಮಾಡಿದ್ರು ಕೂಡ ಈಗಲೂ ಕೂಡ ನೆರೆ ರಾಜ್ಯದ ಅವರಿಗೆ ಕಂಪೇರ್ ಮಾಡಿದ್ರೆ ಕಡಿಮೆನೇ ಇದೆ. ಅದಕ್ಕಾಗಿ ನಾವು ರಿಸೋರ್ಸ್ ಮೊಬಿಲೈಸೇಷನ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಮಾಡಿದ್ದಾರೆ. ಅದನ್ನ ಜನಗಳಿಗೂ ಕೂಡ ನಾನು ಮನವಿ ಮಾಡ್ಕೊಳ್ತೀನಿ. ಬೇರೆ ರಾಜ್ಯದಲ್ಲಿ ಇನ್ನೂ ಹೆಚ್ಚಿದೆ. ಹಾಗಾಗಿ ನಾವು ಇವತ್ತು ಪ್ರಾಜೆಕ್ಟ್ಗಳಾಗಬೇಕು, ರಾಜ್ಯದಲ್ಲಿ ಕೆಲಸ ಕಾರ್ಯಗಳಾಗಬೇಕು, ಅದರಿಂದ ಮಾಡಿದ್ದಾರೆ. ಸುಮ್ಮನೆ ಗ್ಯಾರಂಟಿ ಗ್ಯಾರಂಟಿಗೋಸ್ಕರ ಮಾಡಿದ್ದಾರೆ ಹಾಗೆ ಹೀಗೆ ಅಂತೆಲ್ಲ ಹೇಳೋದು, ವ್ಯಾಖ್ಯಾನ ಮಾಡೋದು ಸರಿ ಇಲ್ಲ.
ಸಿ ಎಂ ಮಾತಾಡಿರೋದು, ಭರವಸೆ ಕೊಟ್ಟಿರೋ ವಿಡಿಯೋ ಕೂಡ ಬಿಡುಗಡೆ ಮಾಡಿದ್ದಾರೆ ಸರ್. ನಾವು ಅಧಿಕಾರಕ್ಕೆ ಬಂದ್ರೆ ಕಡಿಮೆ ಮಾಡ್ತೀವಿ, ಇನ್ಕ್ಲೂಡಿಂಗ್ ಗ್ಯಾಸ್, ಗೊಬ್ಬರ ಬೆಲೆ.
ಹೌದ್ರಿ, ನೋಡಿ, ಇವತ್ತು ಒಂದು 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 ಮಾತು ನಾನು ಇವತ್ತು ಹೇಳ್ತೀನಿ, ಶಾಶ್ವತವಾಗಿ ಅದೇ ಮಾತು ಉಳಿದೋಗುತ್ತಾ? ಸಮಯಕ್ಕೆ ತಕ್ಕಾಗೆ, ಸಿಚುವೇಶನ್ ತಕ್ಕನಾಗಿ ನಾವು ಆಡಳಿತ ಮಾಡ್ಬೇಕಲ್ವಾ? ಹೊರ ಈಗ ಹೊರ ರಾಜ್ಯದಲ್ಲಿ ಜಾಸ್ತಿ ಇದೆಯಪ್ಪ, ಪಕ್ಕದ ರಾಜ್ಯದಲ್ಲಿ ತಮಿಳ್ನಾಡಾಗ್ಲಿ ಮತ್ತು ಕೇರಳ ಆಗ್ಲಿ ಎಲ್ಲ ರಾಜ್ಯಗಳಲ್ಲಿ ಜಾಸ್ತಿನೇ ಇದೆ. ಇನ್ನು ನಮ್ಮ ನಾವೀಗ ಹೆಚ್ಚು ಮಾಡಿದ್ರು ಕೂಡ ನಾವು ಅವ್ರಿಗೆ ಮ್ಯಾಚ್ ಮಾಡಕ್ ಆಗ್ತಿಲ್ಲ.
ಸರ್, ಈಗ ದರ್ಶನ್ ಕೇಸಲ್ಲಿ ಟೈಮ್ ಸ್ಟ್ಯಾಂಪ್ ಹುಡುಗಿ ಲಿಂಕ್ ಮಾಡಿದ್ದಾರೆ ಆರೋಪಿ.
ಮಾಡಿದ್ದಾರೆ, ನಿಮ್ಗೆ ಏನ್ರಿ ಗೊತ್ತಾಯ್ತು?
ಸರ್, ಆರೋಪಗಳು ಕೇಳಿ ಬರ್ತಿದೆ ಅದಕ್ಕೆ.
ಇಲ್ಲ, ಸುಮ್ಮನೆ ನೋಡಿಯಪ್ಪ, ಅದು ಇನ್ವೆಸ್ಟಿಗೇಷನ್ ಆಗುತ್ತೆ. ಅದರಲ್ಲಿ ನಾವು ಯಾವುದನ್ನು ಕೂಡ ಬಹಿರಂಗವಾಗಿ ಸಾರ್ವಜನಿಕರ ಮುಂದೆ ಹೇಳಕ್ ಬರೋದಿಲ್ಲ. ಇನ್ವೆಸ್ಟಿಗೇಷನ್ ಆಗಲಿ, ವರದಿ ಬರುತ್ತೆ, ಕಾನೂನು ಪ್ರಕಾರ ಏನ್ ಕ್ರಮ ತಗೋಬೇಕು ಅದನ್ನ ತಗೊಳ್ತಾರೆ. ಯಾವುದೇ ಮುಲಾಜಿಲ್ಲದೆ ನಾವು ಕ್ರಮ ತಗೊಳ್ತೀವಿ ಅಂತಾನು ಕೂಡ ಅನೇಕ ಬಾರಿ ನಾನು ಹೇಳಿದ್ದೀನಿ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಲ್ಲಿ ಯಾವುದೇ ಯಾರನ್ನೇ ರಕ್ಷಣೆ ಮಾಡೋದಾಗ್ಲಿ ಅಥವಾ ಯಾರಿಗಾದ್ರೂ ಸಾಫ್ಟ್ ಕಾರ್ನರ್ ತೋರ್ಸೋದಾಗ್ಲಿ ಅವೆಲ್ಲ ಏನು ಯಾವುದು ಕೂಡ ಇಲ್ಲ. ಯಾವ ಒತ್ತಡಕ್ಕೂ ನಾವೇನು ಮಣಿಯೋದಿಲ್ಲ.
ತನಿಖೆ ಏನಾದ್ರು ಯಾವಾಗ ಮುಗಿಬೋದು ಅಂತ ಏನೋ ಟೈಮ್ ಬಾಂಡ್ ಏನಾದ್ರು?
ಅವ್ರಿಗೆ ಬಿಟ್ಟಿದ್ದು, ಇಲ್ಲ ಪೊಲೀಸ್ನವ್ರಿಗೆ ಬಿಟ್ಟಿದ್ದು.
ತನಿಖಾಧಿಕಾರಿ ಗಿರೀಶ್ ನಾಯ್ಕ ಅವ್ರನ್ನ ಮರು ನೇಮಕ ಮಾಡಲಾಗಿದೆ ಸರ್ ಪ್ರಕರಣಕ್ಕೆ ಸಂಬಂಧಪಟ್ಟ.
ಆಡಳಿತಾತ್ಮಕವಾಗಿ ಏನ್ ಅಗತ್ಯ ಇದೆಯೋ ಅದನ್ನ ಮಾಡ್ತೇವೆ. ಆಡಳಿತಾತ್ಮಕವಾಗಿ ನಾವು ಕೆಲವು ಅಧಿಕಾರಿಗಳನ್ನ ಇನ್ವೆಸ್ಟಿಗೇಷನ್ಗೆ ಐಒಗಳನ್ನ ಚೇಂಜ್ ಮಾಡ್ತೀವಿ, ಅನೇಕ ಸಂದರ್ಭದಲ್ಲಿ ಮಾಡಿದ್ದೇವೆ. ಮತ್ತು ಯಾರು ಸಮರ್ಥವಾಗಿ ಅಧಿಕಾರಿಗಳಿದ್ದಾರೆ ಆ ಕೆಲಸ ಮಾಡೋದಕ್ಕೆ, ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಅಂತೇಳಿ ಅದನ್ನ ಅವರೇ ಅವರೇ ಮಾಡ್ಕೊಳ್ತಾರೆ, ಇಲಾಖೆಯವ್ರು ಮಾಡ್ತಾರೆ. ಅದಕ್ಕೆ ನಾವ್ಯಾರು ಕೂಡ ಅವ್ರಿಗೆ ಸೂಚನೆ ಮಾಡೋದಿಲ್ಲ.
ಸರ್, ಈಗ ನೀವು ಬಿಜೆಪಿ ಬೆಲೆ ಏರಿಕೆ ಆಗಿತ್ತು ಅಂತ ಹೇಳ್ಬಿಟ್ಟು ಪ್ರತಿಭಟನೆಗಳನ್ನ ಮಾಡಿ ಒಂದು ಆ, ಅಧಿಕಾರಕ್ಕೆ ಬಂದಿದ್ದೀರಿ, ಈಗ ಏರ್ಸಿದ್ದೀರಿ, ಏನ್ ಮೆಸೇಜ್ ಕೊಡ್ತಿದ್ದೀರಾ ಅಂತ ಒಂದು ಚರ್ಚೆ ಮಾಡ್ತಾ ಇದ್ದೀವಿ.
ಹ್ಮ್ ಏರ್ಸಿದ್ದೀವಿ ಅಂದ್ರೆ ನಾವು ಸುಮ್ಮನೆ ಏನೋ ಎಷ್ಟಕ್ಕೆ ಬಂದಂಗೆ ಏರ್ಸಿದ್ವಿ. ನಾವು ಯಾವ ಕಾರಣಕ್ಕೆ ಏರ್ಸಿದ್ದೀವಿ ಅನ್ನೋದನ್ನು ಕೂಡ ಅವ್ರು ಅರ್ಥ ಮಾಡ್ಕೊಳ್ಬೇಕು.
చెప్పు
ಇವತ್ತು ರಿಸೋರ್ಸ್ ಮೊಬಿಲೈಸೇಷನ್ ಮಾಡಬೇಕು, ರಾಜ್ಯದಲ್ಲಿ ಅಭಿವೃದ್ಧಿಗಳಾಗಬೇಕು, ಅದಕ್ಕೋಸ್ಕರ ಹೆಚ್ಚು ಹಣವನ್ನು ನಾವು ಸಂಗ್ರಹಣೆ ಮಾಡ್ತಕ್ಕಂಥದ್ದು ಅಗತ್ಯ ಇದೆ.
Good morning. Home minister Parameshwar. ಹ್ಞೂ
ಅದು ಈ ಸಂದರ್ಭಕ್ಕೆ ಅಗತ್ಯ ಇದೆ, ಅದಕ್ಕೋಸ್ಕರ ನಾವು ಮಾಡಿದ್ವಿ.
ಯಾರ್ದ
ಇವರು ಹಿಂದೆ ಮಾಡಿದಾಗ ನಾನು ಹೇಳಿದ್ನಲ್ಲ, ಹದಿನಾಲ್ಕು ಬಾರಿ ಕೇಂದ್ರ ಸರ್ಕಾರ ಹೆಚ್ಚು ಮಾಡಿದಾಗ ಬ್ಯಾರೆಲ್ ಬೆಲೆ ಎಷ್ಟಿತ್ತು, ಅಲ್ಲಿ ಬ್ಯಾರೆಲ್ ಬೆಲೆ ಎಷ್ಟಿತ್ತು ಅಂತ ಅದನ್ನ ನಾವೆಲ್ಲ ಹಿಂದೆ ಕಂಪೇರ್ ಮಾಡಿ ಹೇಳಿದ್ವಲ್ಲ, ನಾವು ಕೂಡ ಪ್ರೊಟೆಸ್ಟ್ ಮಾಡಿದ್ವಿ.
ನಂದಲ್ಲ. అవునా? మెత్తమ్మ ఏనా అందరు అబ్బా అవును.
ಆಗ ಇವರು ಇಳಿಸಿದ್ರ, ಅವರೇನು ಇಳಿಸ್ಲಿಲ್ಲ.
ఫోన్
ಹದಿನಾಲ್ಕು ಬಾರಿ ಮಾಡೋದು ಅಂದ್ರೆ ಏನು ಅರ್ಥ ಇದೆ? ಅದನ್ನ ನಾವು ಅವ್ರು ಜ್ಞಾಪಿಸ್ಕೋಬೇಕು.
అవునా?
ಅದನ್ನ ಬಿಜೆಪಿ ಅವರು
ఆఫీస్లో
ಈಗ ಪೋಕ್ಸೋ ಪ್ರಕರಣದಲ್ಲಿ ಯಡಿಯೂರಪ್ಪನವರು ಇವತ್ತು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿದ್ದಾರೆ.
ఆఫీస్లో ఆఫీస్లో ఉండు.
ಹಾಜರಾಗ್ತಾರೆ ಆಗ್ತಾರೆ ಆಗ್ಲಿ, ಅವರೇ ಹೇಳಿದಾರಲ್ಲ ಹಾಜರಾಗ್ತೀವಿ ಅಂತ, ಎಸ್ I T ಮುಂದೆ ಹಾಜರಾಗ್ತೀವಿ ಅಂತ ಹೇಳಿದ್ದಾರೆ.
చెప్తాలప్ప. ఉండు, ప్రెస్ మీట్ అవుతాను.
ಹಾಜರಾಗಿದ್ಮೇಲೆ ಅವರು ಏನ್ ಕ್ರಮ ತಗೋಬೇಕು ಅದನ್ನ ತಗೊಳ್ತಾರೆ.
మీటింగ్ ఉందప్ప, ప్రెస్ మీట్ అవుతాను, ఉండు.
ಸರ್, ಈಗ ಪೆಟ್ರೋಲ್ ಬೆಲೆ ಏರಿಕೆ ಅಲ್ಲ, ಅಗತ್ಯ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗುತ್ತೆ, ಜನರಿಗೆ ಹೊರೆ ಆಗುತ್ತೆ.
ಇದು ಯಾವಾಗ್ಲೂ ಹಂಗೆ ರೀ, ಸ್ಪಿನ್ ಆಫ್ ಎಫೆಕ್ಟ್ ಅಂತ ಕರಿತೀವಿ ನಾವು ಇದನ್ನ.
ఇంకేం?
ಯಾವಾಗ್ಲೂ ಕೂಡ ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆದಾಗ ಟ್ರಾನ್ಸ್ಪೋರ್ಟ್ ಬೆಲೆ ಜಾಸ್ತಿ ಆಗುತ್ತೆ, ಆಟೋ ರಿಕ್ಷಾ ಬೆಲೆ ಬೆಲೆ ಜಾಸ್ತಿ ಆಗುತ್ತೆ, ಬಸ್ಸಿನ ಬೆಲೆ ಜಾಸ್ತಿ ಆಗುತ್ತೆ, ಬಸ್ಸು ಓಡಾಡೋದು, ಇದೆಲ್ಲ ಇದು ಸ್ಪಿನ್ ಆಫ್ ಎಫೆಕ್ಟ್ ಆಗ್ಲೇಬೇಕು.
నేను నేనಲ್ಲ
ಅದನ್ನ ಈ ಅವಾಗ್ಲೂ ಹಂಗೆ ತಾನೇ ಆಗಿದ್ದು, ಅವಾಗ್ಲೂ ಅದೇ ತಾನೇ ಆಗಿದ್ದು.
ಅದು ಎಲ್ ಪಿ ಟಿ ಪಿ ಮತ್ತೆ ಬಿ ಬಿ ಎಂ ಪಿ ಚುನಾವಣೆ ಶೀಘ್ರದಲ್ಲೇ ಆಗುತ್ತದೆ ಅನ್ನುವಂಥದ್ದು ಚರ್ಚೆಗಳಾಗ್ತಾ ಇದೆ.
అవునప్ప.
ಇಲ್ಲ, ತಯಾರಿ ಮಾಡ್ಕೊಳ್ಳಿ ಅಂತೇಳಿ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಅದನ್ನ ಯಾವ ರೀತಿ ಮಾಡಬೇಕು, ಆ ರಿಸರ್ವೇಶನ್ಸ್ ಎಲ್ಲ ಸಂಪೂರ್ಣ ಮಾಡಬೇಕು. ಅದಕ್ಕೆ ಯಾವುದು ಯಾರು ಕೋರ್ಟಿಗೆ ಮತ್ತೊಂದು ಹೋಗದಾಗೆ ನೋಡ್ಕೋಬೇಕು.
సరే, ఉండు, ఒక నిమిషం, ఫోన్.
ಯಾರಾದ್ರೂ ಕೋರ್ಟಿಗೆ ರಿಸರ್ವೇಶನ್ ಸರಿ ಇಲ್ಲ ಅಂತ ಹೇಳಿ ಮತ್ತೆ ಕೋರ್ಟಿಗೆ ಹೋದ್ರೆ ಅದು ಮತ್ತೆ ಮುಂದಕ್ಕೆ ಹೋಗುತ್ತೆ. ಅದರಿಂದ ತಯಾರಿ ಮಾಡ್ಕೊಳ್ಳೋದಕ್ಕೆ ಸೂಚನೆ ಕೊಟ್ಟಿದ್ದಾರೆ ಅಧ್ಯಕ್ಷರು, ತಯಾರಿ ಮಾಡ್ಕೊಳ್ತೀವಿ.
ಈಗ.